ಕಂಪ್ಲಿಯ ಕೇಂದ್ರ ವೃತ್ತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ಅನ್ನು ನವೀಕರಿಸಿ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡುವಂತೆ ಸಂವಿಧಾನ ಸಂರಕ್ಷಣಾ ಒಕ್ಕೂಟದ ವತಿಯಿಂದ ಪುರಸಭಾ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಗಿದೆ. ಸಂವಿಧಾನ ಸಂರಕ್ಷಣಾ ಒಕ್ಕೂಟದ ಕಂಪ್ಲಿ ತಾಲೂಕು ಅಧ್ಯಕ್ಷ ಜಿ ರಾಮಣ್ಣ ಹಾಗೂ ಖಜಾಂಚಿ ಸಿಆರ್ ಹನುಮಂತ ಅವರು ಜಂಟಿಯಾಗಿ ಮಾತನಾಡಿ, ಸುಮಾರು ಮೂವತ್ತ ಐದು ವರ್ಷಗಳಿಂದ ಕಂಪ್ಲಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ಗೆ ಪುತ್ಥಳಿ ನಿರ್ಮಾಣ ಮಾಡಿಲ್ಲ. ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಕಾರ್ಯಕ್ರಮಗಳಿಗೆ ಹಾಗೂ ಪ್ರತಿಭಟನಾ ಮೆರವಣಿಗೆಗೆ ಅಂಬೇಡ್ಕರ್ ಸರ್ಕಲ್ ಪ್ರಮುಖವಾಗಿದ್ದು, ಆದಷ್ಟು ಬೇಗ ಸರ್ಕಲ್ಗೆ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಪುರಸಭಾ ಅಧ್ಯಕ್ಷ ಭಟ್ಟಪ್ರಸಾದ್ ರವರು, ಅಂಬೇಡ್ಕರ್ ಪುತ್ಥಳಿ ವಿಚಾರವಾಗಿ ಅನೇಕ ಮನವಿಗಳು ಬಂದಿದ್ದು, ಆದಷ್ಟು ಬೇಗ ವೃತ್ತಕ್ಕೆ ಪುತ್ಥಳಿ ಕೂರಿಸುವ ಪ್ರಯತ್ನ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಂವಿಧಾನ ಸಂರಕ್ಷಣಾ ಒಕ್ಕೂಟದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಎಷ್ಟೋ ಬಾರಿ ಮನವಿ ಪತ್ರಗಳು ಕೊಟ್ಟಿದ್ದೀವಿ ನಾವು. ಎರಡು ಸಾರಿ ಸದಸ್ಯರಾದರೂ ಸಹ ಅದು ಮೀಟಿಂಗಲ್ಲಿ ಇಟ್ಟು ಅಪ್ರೂವಲ್ ಮಾಡಿ ಡಿ ಸಿ ಕಳಿಸಿದ್ರು ಸಹ ಅದು ಯಾವುದೇ ಅಧಿಕಾರಿಗಳು ಅದನ್ನ ಗಮನಕ್ಕೆ ತಗೊಂಡಿಲ್ಲ. ಆ, ಅಂಬೇಡ್ಕರ್ ಅಭಿಮಾನಿ ಅಂತಂದೇಳಿ ನಾವೆಲ್ಲರೂ ಇದನ್ನ ನಂಬಿದ್ದೀವಿ. ಅಷ್ಟೇ ವಿಶ್ವಾಸದಿಂದ ನಾವು ಮಾಡೇ ಮಾಡ್ತಾರ, ಒಂದು ಗ್ರ್ಯಾಂಟ್ ಹಾಕಿ ಅಂಬೇಡ್ಕರ್ ಸರ್ಕಲಲ್ಲಿ ಸ್ಟ್ಯಾಚು ಕುಂದಿರ್ತಾರಂತ ಒಂದು ನಂಬಿಕೆ ಇದೆ. ದಯಮಾಡಿ ಈ ಹಿಂದೆ ಎಷ್ಟೋ ಅಧ್ಯಕ್ಷರಿಗೆ ನಾವು ಕೊಟ್ಟಿದ್ದೀವಿ, ಆ ರೀತಿ ಈ ಸಾರಿ ಆಗ ಆಗಬಾರ್ದು. ದಯಮಾಡಿ ನಮ್ಮ ಮನವಿಯನ್ನು ಸ್ವೀಕರಿಸಬೇಕು. ಅಲ್ಲಿ ಒಂದು ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ಗ್ರಾಂಟ್ ಹಾಕಿ ಸ್ಟ್ಯಾಚು ಕುಂದಿರಿಸಿ ಆ ರೋಡ್ ಅಗಲೀಕರಣ ಮಾಡಿ ನಮ್ಮ ಒಕ್ಕೂಟಕ್ಕೆ ಬೆಂಬಲ ಕೊಡಬೇಕು.
ಅಂಬೇಡ್ಕರ್ ಸರ್ಕಲನ್ನು ಸ್ವ ಚಂದವಾಗಿ ಮಾಡಿ ಒಂದು ಆ, ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ಕುಂದಿರಿಸ್ಬೇಕು ಅಂತಂದೇಳಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಆ, ನಮ್ಮ ನೂತನ ಅಧ್ಯಕ್ಷರು ಅಂಬೇಡ್ಕರ್ ವಾದಿ ಆಗಿರೋದ್ರಿಂದ ಅಂಬೇಡ್ಕರ್ ಬಗ್ಗೆ ಮತ್ತು ನಮ್ಮ ಸಮಾಜಗಳ ಬಗ್ಗೆ, ತುಳಿತಕ್ಕೊಳಗಾದ ಸಮಾಜಗಳ ಬಗ್ಗೆ ಬಹಳ ಕಾಳಜಿ ಕಳಕಳಿ ಇರುವುದರಿಂದ ಅವರು ಈ ಕ ಈ ಕಾರ್ಯ ಅತಿ ಶೀಘ್ರದಲ್ಲೇ ಅದರಲ್ಲಿ ಏಪ್ರಿಲ್ ಆ, ಹದಿನಾಲ್ಕರಂದೇ ಈ ಸ್ಟ್ಯಾಚ್ಯೂನ ಕುಂದಿರ್ಸೋದ್ರ ಮೂಲಕ ನಮ್ಮ ಕಂಪ್ಲಿಗೆ ಒಳ್ಳೆ ಒಂದು ಸಂದೇಶವನ್ನ ನಮ್ಮ ಅಧ್ಯಕ್ಷರು ಕೊಡ್ತಾರಂತ ನಂಬುತ್ತಾ, ಅದೇ ರೀತಿ ಈ ಇಪ್ಪತ್ತೈದು ಲಕ್ಷ ಮೂವತ್ತೈದು ಲಕ್ಷ ಅಲ್ಲದೆ ತಾವು ಯಾವ ಸ್ಟ್ಯಾಚ್ಯೂನ ನೀವು ಏನ್ ಮಾಡ್ತೀರಾ, ನಾ ಸರ್ಕಾರ ಬಾ ಸರ್ಕಾರ ಒಪ್ಪ ಆ, ಅದು ಒಪ್ಪುತ್ತೋ ಬಿಡುತ್ತೋ ಗೊತ್ತಿಲ್ಲ, ತಮ್ಮ ಇಚ್ಛಾಶಕ್ತಿಯಿಂದ ತಾವೇ ಇದು ನಿಂತ್ಕೊಂಡು ಮಾಡಿಕೊಟ್ರೆ ಅವತ್ತೇನು ನಾವು ನಿಮ್ಮ ಬಗ್ಗೆ ನಾವು ಜಾಸ್ತಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ತುಳಿತಕ್ಕೊಳಗಾದ ಜನ, ದಲಿತ ಜನಾಂಗ, ನಾವೇನು ನಿಮ್ಮ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಆ ನಿರೀಕ್ಷೆನ ಸುಳ್ಳು ಮಾಡಬಾರ್ದು ಅಂತ ಹೇಳಿದ್ದು ಇದು ಇದೇ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯವನ್ನ ನೀವು ನೆರವೇರಿಸಿಕೊಡ್ತೀರಿ ಅಂತ. ಅದನ್ನ ಸರ್ಕಾರದಿಂದ ಮಾಡಿಸ್ತಿರೋ ತಾವೇ ಮಾಡ್ತಿರೋ ನಮಗೆ ಗೊತ್ತಿಲ್ಲ. ದಯಮಾಡಿ ಇದು ನಿಮಗೆ ಚಿರಕಾಲ ನಿಂತು ಹೋಗ್ತದೆ. ಪ್ರಸಾದ್ ಅಂತಂದ್ರೆ ಆ ಅಂಬೇಡ್ಕರ್ ಸ್ಟ್ಯಾಚ್ಯೂ, ಆ ಅಂಬೇಡ್ಕರ್ನ ಫಾಲೋ ಮಾಡಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ನಾವು ನೆನೆಸ್ತಾ ಇರ್ತೀವಿ, ನಮ್ಮ ಪೀಳಿಗೆಗಳು ಕೂಡ ನೆನೆಸ್ತಾರ. ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ನೀವು ಸರ್ಕಾರಕ್ಕೆ ಕಳಿಸ್ರಿ, ಮಾಡ್ರಿ, ಇದರ ಮೀಟಿಂಗ್ ಇಡ್ರಿ, ಬೇಕಾಗಿಲ್ಲ ನಮಗೆ, ತಾವೇ ಮಾಡಿಕೊಡ್ಬೇಕು. ಅದು ತಾವು ಇಚ್ಛಾಶಕ್ತಿ ಕೊಟ್ಟು ಮಾ ಮಾಡ್ಬೇಕಂತಂದೇಳಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಿಂದೆ ಈ ಹಿಂದೆ ಶಾಸಕರು ಸಹ ಹೇಳಿದ್ರು, ಅನುದಾನ ಹಾಕಿದೀವಿ ಅನುದಾನ ಹಾಕಿದೀವಿ, ಆದಷ್ಟು ಬೇಗನೆ ಗ್ರಾಂಟ್ ಆಗುತ್ತೆ ಅಂತಂದೇಳಿ. ಅದು ಎಲ್ಲಿ ನಿಂತ್ಕೊಂಡತ್ತೋ ಗೊತ್ತಿಲ್ಲ ಗ್ರಾಂಟು. ದಯಮಾಡಿ ಅಧ್ಯಕ್ಷರು ಡಿ ಸಿ ಹತ್ರ ಏನಾದರೂ ಅದು ಅಪ್ಲಿಕೇಶನ್ ಇದ್ದಿದ್ದೆ ಕರೆವಾದರೆ ಅದನ್ನು ಆದಷ್ಟು ಬೇಗನೆ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಯಾಕಂದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷದಿಂದ ಆ ಸರ್ಕಲಲ್ಲಿ ಆಳು ಬಿದ್ದ ಸರ್ಕಲ್ ಆಗಿಬಿಟ್ಟಿದೆ. ಸುಮ್ಮನೆ ಆ ಸರ್ಕಲ್ಗೆ ಅಮೌಂಟ್ ಹಾಕಿದ್ರು ಸ್ಟ್ಯಾಚು ಇಡ್ಲಾರ್ದಂಗ, ಕುಣಿ ತೋಡಿ ಹೆಣ ಇಡ್ಲಾರ್ದಂಗೆ ಆಗಿಬಿಡುತ್ತೆ ಪರಿಸ್ಥಿತಿ. ಆದುದರಿಂದ ದಯಮಾಡಿ ಆ- ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಬಂದು ಏನಪ್ಪ ಇಂಥ ದೊಡ್ಡ ಕಂಪ್ನಿಯಲ್ಲಿ ಒಂದು ಸ್ಟ್ಯಾಚು ಇಲ್ಲಲ್ಲ, ಬರೇ ಒಂದು ಸರ್ಕಲ್ ಮಾಡಿದ್ರಲ್ಲ ಅಂತಂದೇಳಿ ನಮಗೆ ಇನ್ಸಲ್ಟ್ ಮಾಡೋದ್ರ ಮೂಲಕ ಯುವಕರು ಸಹ ಹಣ ಅಂಬೇಡ್ಕರ್ ಸರ್ಕಲ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತೀರಿ, ನೀವು ದಲಿತರಾಗಿ ಗೆದ್ದೋಗ್ಬಿಡ್ತೀರಿ, ಬರೀ ನೀವು ರೊಕ್ಕ ದುಡಿಕಾಗಿ ನಿಂತ್ಕೊಂಡ್ಬಿಟ್ರೆ ಹಿಂಗ ಇಂಥ ಕೆಟ್ಟ ಹೆಸರು ಅನ್ಭವಿಸಕ್ ಹೋಗ್ತೀವಿ. ದಯಮಾಡಿ ಪ್ರಸಾದ್ ಅಣ್ಣವರು ಶಾಸಕರ ಹತ್ರ ಮಾತಾಡಿ, ಪುರಸಭೆ ಸದಸ್ಯರ ಹತ್ರ ಮಾತಾಡಿ, ಆದಷ್ಟು ಬೇಗನೆ ಒಂದು ಸರ್ಕಲ್ ಆಗ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪಿಸ್ಬೇಕಂತೇಳಿ ನಾವು ಎಲ್ಲರೂ ಸೇರಿ ಮನವಿ ಮಾಡಿಕೊಳ್ತೀವಿ.
ಒಕ್ಕೂಟ ಕಡೆಯಿಂದ ಬಂದಿರತಕ್ಕಂಥ ಈ ಆಹ್ವಾನವನ್ನು ನಾನು ಸ್ವೀಕರಿಸಿ, ನಾನು ಶಾಸಕರೊಂದಿಗೆ ಹಾಗೂ ನಮ್ಮ ಎಲ್ಲ ಪುರಸಭೆ ಸದಸ್ಯರೊಂದಿಗೆ ಚರ್ಚಿಸಿ, ಅದು ಏನೇ ನನಗೆ ಕಷ್ಟ ಆದರೂ ಚಿಂತಿಲ್ಲ, ಈ ಒಂದು ನಮಗೆಲ್ಲರಿಗೂ ಸಂವಿಧಾನವನ್ನು ಇದಕ್ಕೆ ಮಾಡಿಸಿಕೊಟ್ಟಿರ್ತಕ್ಕಂಥ ಮಹಾನುಭಾವದ ಒಂದು ಸ್ಟ್ಯಾಚ್ಯೂ ಇಡ್ಬೇಕಂದ್ರೆ ನಮ್ಮ ಗರ್ವ ಕಾರಣ ಅಂತ ಹೇಳ್ತಾ, ಈ ಕೆಲಸ ಮಾಡೇ ಮಾಡಿಕೊಡ್ತೀನಿ ಅಂತೇಳಿ ತಮ್ಮೆಲ್ಲರ ಮುಂದೆ ಹೇಳಿ.